ನಮಸ್ಕಾರ, ನೀವು ನೋಡ್ತಾ ಇದ್ರೆ VD35 news. ನಾನು ವಿಶ್ವ ಗಾಯಕ್ವಾಡ್. ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘ ಜಿಲ್ಲಾ ಶಾಖೆ ಬೀದರ್ ವತಿಯಿಂದ ಜಿಲ್ಲಾಧ್ಯಕ್ಷರಾದ ಅಮೃತ್ S molkeri ಮತ್ತು ಗೌರವಾಧ್ಯಕ್ಷರಾದ ಶಿವಾನಂದ ಮೇತ್ರೆ ಹಾಗೂ ಉಪಾಧ್ಯಕ್ಷರಾದ ಧನರಾಜ್ ಮಲ್ಲಿಗೆ, ಉಪಾಧ್ಯಕ್ಷರಾದ ಶ್ರೀಮತಿ ಸುಮನ್ ಸಿಂಧೆ, ಪ್ರಧಾನ ಕಾರ್ಯದರ್ಶಿ ಸಂಗಮ್ ನಾಯಕ್, ಕಾರ್ಯದರ್ಶಿ ಜ್ಞಾನೇಶ್ವರ್ ಪಿಡಿಒ ಸಮ್ಮುಖದಲ್ಲಿ ಬೀದರ್ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಬೀದರ್ ತಾಲೂಕು ಪ್ರದೀಪ್ ಪಿಡಿಒ ಅಧ್ಯಕ್ಷರು, ವಿಜಯಕುಮಾರ್ ಹೀರೋಳ್ ಪ್ರಧಾನ ಕಾರ್ಯದರ್ಶಿ, ಕೃಷ್ಣ ಉಪಾಧ್ಯಕ್ಷರು, ರಾಹುಲ್ ಪಿಡಿಒ ಉಪಾಧ್ಯಕ್ಷರು, ಮಾರುತಿ ಹೊಸಮನಿ ಸಂಘಟನಾ ಕಾರ್ಯದರ್ಶಿ, ಸಂತೋಷ್ ದೊಡಕೆ, ಅವಿನಾಶ್ ಅಂಬದಾಸ್, ಸಂತೋಷ್ ಶಿಕ್ಷಕರು, ರಮೇಶ್ ಭಾವಿಕಟ್ಟಿ ಇವರನ್ನೆಲ್ಲ ಪದಾಧಿಕಾರಿಗಳ ಆಯ್ಕೆ
ಪರಿವರ್ತನೆ ಹೇಗಾಗ್ಬೇಕಪ್ಪ ಅಂದ್ರೆ ಅದು ಬಹಳ ಆಳವಾದ ಪರಿವರ್ತನೆ ಆಗ್ಬೇಕು. ಆಳವಾದ ಪರಿವರ್ತನೆ ನೀವು ಮಾಡಿದ್ರೆ ಅಂತೇಳಿ ಇಷ್ಟು ಜನ ಬಂದಿದ್ದಾರೆ. ಸೊ ನಿಮಗೆ ಸತ್ಯ ತಿಳ್ಕೊಂಡು ಮೊದಲ 338 SC ST ಅಂತಿದೆ.
ಅಮೃತ್ ಎಸ್ molkeri ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು.
ಇಲ್ಲೆಲ್ಲರೂ ಇದ್ದೇವೆ, ಇಲ್ಲಿ ಇದೇವಾ ಇಲ್ಲ ಅಮ್ಮ? 104 ಜಾತಿ ಇದೇನಾ? 65 ಜಾತಿ ಇದೇನಾ? ಮತ್ ನಿಮಗೆ ತೆಗಿತಾರಂತ ಯಾರು ಹೇಳ್ತಾ ಇದಾರ? ಜನಸಂಖ್ಯೆ ಸಿಕ್ಕಾಪಟ್ಟೆ ಬರುತ್ತೆ. ನಾವು ಮೀಟಿಂಗ್ ಬರ್ತಾ ಇದೆ ಅಂದ್ರೆ back before day 2 days back ಹೇಳ್ತಾ ಇದಾರಂತ. ಸೊ ನಿಮಗೆ ಹಿಂಗೆ ತಿರುಗಾಡಿದ್ರ ಸಂಘಟನೆ ತೆಗೆದಾಕ್ತಾರಂತ. ಸೊ ನಿಮ್ಗೆ ಸಂಘಟನೆಗೆ ಯಾಕೆ ತೆಗಿತಾರ ಹೇಳಿ? ನೀವು ಕೆಲಸ ಮಾಡಲ್ಲ ಅಂತ ತೆಗಿತಾರ, ಅಥವಾ ಈ ಸಂಘಟನೆಗೆ ಬಂದಿದಾರ ಅಂತ ತೆಗಿತಾರ, ಅಥವಾ ನೀವು ಇನ್ನೊಂದು ಸಂಘಟನೆದಾಗ ಉಳಿದಿರಿ, ಆ ಉಳಿದ ಆ ಬಿಟ್ಟು ಸಂಘಟನೆ ಬಂದಿನ ಸಲ ತೆಗಿತಾ ಅಂತ ಹೇಳ್ತಾ ಇದಾರ? ಸೊ ನಿಮಗೆ ನಾಲೆಜ್ ಇಲ್ಲೇನು ಹೇಳಿ? 341, 342 SC ಮತ್ತು ST particular ಆಗಿ ಹೇಳ್ತಾ ಇದ್ದೀನಿ, ಪೊಟೆನ್ಸಿಯಲ್ ಆಗಿ this is word ತಿಳ್ಕೊಂಡ್ರೆ ನೀವು ಎಲ್ಲೂ ಎದುರೋದಿಲ್ಲ. ನೀವು ಕಾನೂನು ಅಂತ ಗೊತ್ತಿತ್ತು. ಈಗ ತಾನೇ ಡಾಕ್ಟರ್ ಬಾಬಾ ಸಾಹೇಬ್ ಫ್ಲವರ್ ಹಾಕಿದ್ದೇವೆ ನಾವು, ಹೌದಾ? Doctor Baba Saheb is the like a mirror. ನಾವು ಒಂದು ಸರ್ತಿ ಕನ್ನಡಿ ಮುಂದೆ.